ದೊಡ್ಡ ಮನಸ್ಸು.
ಏನಿಲ್ಲ, ನೀವು ಮಾಡೋದಾಗ ನಮ್ದೊಂದು ಹಳಿ ಸೇವೆ ಆಗಲಿ ಅಂತ, ಶಿಕ್ಷಣದಾಗಲಿ, ಆರೋಗ್ಯ ಹಾಗೂ ಒಂದು ಧಾರ್ಮಿಕ ಚಟುವಟಿಕೆಗಳು ಹಾಗೂ ಸನಾತನ ಧರ್ಮದ್ದು ಯಾವುದೇ ಒಂದು ಕಾರ್ಯಕ್ರಮಗಳಾಗಲಿ ನಮ್ಮ ಈ ಒಂದು ನಮ್ಮ ಜನಧ್ವನಿ ಚಾನಲ್ನಲ್ಲಿ ನಿಮ್ಮೆಲ್ಲ ಒಂದು ಸಹಯೋಗದಿಂದ, ಸಹಕಾರದಿಂದ ಒಂದು ನಾವು ನಡೆಸ್ಕೊಡ್ತೀವಿ. ಮುಂದೆ ಯಾವುದೇ ಸಣ್ಣ ಪ್ರೋಗ್ರಾಮ್ ಆಗಲಿ, ಯಾವುದೇ ಆಗಲಿ. ಸಂತೋಷ. ಶಿವ ಜಯಂತಿಯನ್ನ ಬಹಳ ಅದ್ದೂರಿಯಾಗಿ ಆಚರಿಸಿದ್ದೀರಾ. ನಿಮ್ಮೆಲ್ಲರಿಗೂ ಭಗವಂತನ ಕೃಪೆ ಸದಾ ಇರಲಿ. ಹೀಗೆ ಇನ್ನೂ ಒಂದು 50 ವರ್ಷ, ನೀವೆಲ್ಲ ಇನ್ನೂ ಯುವಕಿಯರೇ, ಇನ್ನೂ 50 ವರ್ಷ ಚೆನ್ನಾಗಿ ನಡೆಸ್ಲಿ ಅಂತ ಭಗವಂತನ ಕೃಪೆ ಇರಲಿ ಅಂತ ನಮ್ಮ ಒಂದು
30 ವರ್ಷ.
ಓಂ ಶ್ರೀ ಗುರುಭ್ಯೋ ನಮಃ. ಬಸವನಗುಡಿ ನವರಾತ್ರಿ ಉತ್ಸವ. ಬಸವನಗುಡಿ ನವರಾತ್ರಿ 2025ರ ಅಮೋಘ ಕಲಾವಿದರಿಗೆ ಧನ್ಯವಾದಗಳು, ಧನ್ಯವಾದಗಳು.
ಮನದುಂಬಿ ಹೇಳಬೇಕು ಧನ್ಯವಾದ, ಧನ್ಯವಾದ, ಧನ್ಯವಾದ.
ಬಸವನಗುಡಿ ನವರಾತ್ರಿ ಉತ್ಸವ 2025ಕ್ಕೆ ಸ್ವಾಗತ, ಸುಸ್ವಾಗತ. ಈ ದಿನ ನಮ್ಮ ಜೊತೆ ಸೇವಾಸ್ ಫೌಂಡೇಶನ್ ವತಿಯ ಚೀಫ್ ಕೋಆರ್ಡಿನೇಟರ್ ಆದಂತಹ ದೇವರವರಿದ್ದಾರೆ. ಅವರಿಗೆ ಈ ಕಾರ್ಯಕ್ರಮದ ಒಂದು ಸ್ವಾಗತ ಕೊಡ್ತೇವೆ ಸರ್. ಹಾಗೂ ಸೇವಾಸ್ ಫೌಂಡೇಶನ್ನ PRO Dharnesh ರವರು ಸಹ ಈ ಒಂದು ಕಾರ್ಯಕ್ರಮಕ್ಕೆ ಆಗಮಿಸಿದ್ದಾರೆ. ಅವರಿಗೂ ಸ್ವಾಗತ ಕೊಡ್ತಾ ಇದ್ದೀವಿ.
ನಿವೃತ್ತ ಪೊಲೀಸ್ ಅಧಿಕಾರಿಯಾದಂತಹ ನಮ್ಮ, ತಮ್ಮ ಹೆಸರು ಸರ್? ಮುರಳೀಧರ್ ಸಹ ಇದ್ದಾರೆ, ಅವ್ರಿಗೂ ಸ್ವಾಗತ ಕೋರ್ತಾ ಇದ್ದೀವಿ.
ನೀರು ಹಿಡಿಯುವಂತಹದ್ದು, ಹಿಡಿಸುವಿಕೆ ಎನ್ನುವಂಥದ್ದು ಇದೆಯಲ್ಲ, ಕಣ್ಣ ಪೂಜೆಯಲ್ಲಿ ಈ ಎಲ್ಲ ರೀತಿಯಾದಂತಹ ವಸ್ತುಗಳನ್ನ, ಟೂಲ್ಸ್, ಸಾಧನಗಳನ್ನ ಉಪಯೋಗಿಸಿ ನಾವು ಕೆಲಸ
ಶರಣೆಂಬೆ ವಾಣಿ, ಶರಣೆಂಬೆ ವಾಣಿ, ಕೊನೆಯೇ ಕಲ್ಯಾಣಿ ವಾಣಿ, ಶರಣೆಂಬೆ ವಾಣಿ, ಕೊನೆಯೇ ಕಲ್ಯಾಣಿ ವಾಣಿ, ಶರಣೆಂಬೆ ವಾಣಿ. ವಾಗಭಿಮಾನಿ ಪರಬ್ರಹ್ಮಾಣಿ, ವಾಗಭಿಮಾನಿ ಪರಬ್ರಹ್ಮಾಣಿ, ಸುಂದರವೇಣಿ ಸುಚರಿತ್ರಾಣಿ, ವಾಗಭಿಮಾನಿ ಪರಬ್ರಹ್ಮಾಣಿ, ಸುಂದರವೇಣಿ ಸುಚರಿತ್ರಾಣಿ, ಶರಣೆಂಬೆ ವಾಣಿ. ಶಿವನು ಭಿಕ್ಷಕ್ಕೆ ಬಂದ ನೀಡು ಬಾರೆ ತಂಗಿ, ಇವನಂತ ಚೆಲುವರಿಲ್ಲ ನೋಡು ಬಾರೆ, ಇವನಂತ ಚೆಲುವರಿಲ್ಲ ನೋಡು ಬಾರೆ.
ಈ ಒಂದು ಕಾರ್ಯಕ್ರಮಕ್ಕೆ ಆಗಮಿಸಿದ ಪ್ರಸಿದ್ಧ ಕಲಾವಿದರೆಲ್ಲರಿಗೂ ಸ್ವಾಗತ ಕೋರ್ತಾ ಇದ್ದೀವಿ. ಮುಖ್ಯವಾಗಿ ಅಬಲಾಶ್ರಮ ಬಸವನಗುಡಿ ವರ್ತಕ ಮಂಡಳಿ ಹಾಗೂ ನಮ್ಮ ಜನಧ್ವನಿ ವಾಹಿನಿಯ ವತಿಯಿಂದ ಆಯೋಜಿಸುತ್ತಿರುವ ಒಂದು ಸಂಯುಕ್ತಾಶ್ರಯದಲ್ಲಿ ಈ ಒಂದು ಬಸವನಗುಡಿ ನವರಾತ್ರಿ ಉತ್ಸವ ಆಯೋಜಿಸಿದ್ದೇವೆ. ಈ ದಿನ ನಮ್ಮ ಈ ಕಾರ್ಯಕ್ರಮ ಮೂರನೇ ದಿನಕ್ಕೆ ಕಾಲಿಟ್ಟಿದ್ದೇವೆ. ಇನ್ನೇನು ಕೆಲವೇ ನಿಮಿಷಗಳಲ್ಲಿ ಅಬಲಾಶ್ರಮದ ವನಿತೆಯರಿಂದ, ನವದುರ್ಗೆಯರಿಂದ ಒಂದು ಭಜನೆ ಹಾಗೂ ನೃತ್ಯ ಕಾರ್ಯಕ್ರಮ ಇದೆ. ಈಗ ನಮ್ಮ ಮುಂದೆ ಸ್ಪಂದನ ಅವರು ಇದ್ದಾರೆ, ಮುಂದಿನ ಕಾರ್ಯಕ್ರಮ ನಿರ್ವಹಿಸಿದ್ದಾರೆ. ಬನ್ನಿ ಸ್ಪಂದನ ಅವರೇ.
ಎಲ್ಲರಿಗೂ ನಮಸ್ಕಾರ. ಶ್ರೀ ಗುರುಭ್ಯೋ ನಮಃ. ಇಂದಿನ ಕಾರ್ಯಕ್ರಮ ನವರಾತ್ರಿಯ ಮೂರನೇ ದಿನ ಚಂದ್ರಘಂಟಾ ದೇವಿಗೆ ಸಮರ್ಪಿಸುತ್ತೇವೆ.
ರೂಪಿಣಿ ದೇವಿ ಭವಾನಿ. ಜಗದೀಶ್ವರಿ ಅಂಬ ಪರಮೇಶ್ವರಿ. ಜಗದಾಂಬಿಕೆ ಅಂಬ ಕರುಣಾಕರಿ ಭವಾನಿ. ಮಾತಾ ಭವಾನಿ, ಮಾತಾ ಭವಾನಿ. ಅನಾಥ ರಕ್ಷಕಿ ದೇವಿ ಭವಾನಿ. ದೇವಿ ಬಂದಳೆ, ಶ್ರೀ ದೇವಿ ಬಂದಳೆ. ಚೌದಿನ ಕೃಪೆ ಹಾಕಿದ ಚಲುವೆ ಬಂದಳೆ. ಸಿದ್ಧಿ ಬುದ್ಧಿಗಳ ಗೆದ್ದ ಮನೋಹರ.
ವಿದ್ಯಾಧಿಕ ಗುರು ನಮೋ ನಮೋ. ಗಣಪತಿ ಗುಣಮಣಿ ನಮೋ ನಮೋ. ಪ್ರಣವ ಸ್ವರೂಪ ನಮೋ ನಮೋ. ಜನಕದ ದಿವಿಕಿತ ತಾಳ ಮೃದಂಗದಿ ಕುಣಿಯುತ ಮಣಿಯುವೆ ನಮೋ ನಮೋ. ಕುಣಿಯುತ ಮಣಿಯುವೆ ನಮೋ ನಮೋ. ಗುಣಮಣಿ ನಮೋ ನಮೋ. ಪ್ರಣವ ಸ್ವರೂಪ ನಮೋ ನಮೋ. ಜನಕದ ವಿಲಿಖಿತ ತಾಳ ಮೃದಂಗದಿ ಕುಣಿಯುತ ಮಣಿಯುವೆ ನಮೋ ನಮೋ. ತುಂಬುರು ನಾರದ ಸುರವರ ವಂದಿತ.
ನಡೆಯೋ ಕತೆ. ಫಸ್ಟು ಮಗಳು, ಆಮೇಲೆ ಬ್ರಹ್ಮಚಾರಿಣಿ ತಪಸ್ಸು ಮಾಡ್ತಾಳೆ, ಆಮೇಲೆ ಶಿವನ್ ಪಡ್ಕೋತಾಳೆ. ಇದು ಮದುವೆಯಲ್ಲಿ ನಡೆಯೋ ಕಥೆಯಲ್ಲಿ ಅವಳು ತಗೊಳ್ಳೋ ರೂಪನೇ ಚಂದ್ರಘಂಟ. ಅರ್ಥ ಆಯ್ತಾ? Thank you. ಆಮೇಲಿಂದ ಅದು ಹೇಳ್ತಾರೆ, ಏನು ಬೇಜಾರ್ ಮಾಡ್ಕೋಬೇಡ, ನಾನು ನಿನ್ನ ಅಲಂಕಾರ ಮಾಡ್ತೀನಿ ಅಂತ. ವಿಷ್ಣುವೇ ಬಂದು ಚಂದ್ರಮೌಳೇಶ್ವರನ ಅಲಂಕಾರ ಮಾಡೋದು. ಶಿವನ ಸುಂದರವಾದ ಸ್ಯಾರಿ ತರ ನಾವು ಉಡ್ತೀವಲ್ಲ, ಆ ತರ ಡ್ರೆಸ್ ಹಾಕೊಂಡು ಅಲ್ಲಿ.
ಬಸವನಗುಡಿ ನವರಾತ್ರಿ 2025ರ ಅಮೋಘ ಕಲಾವಿದರಿಗೆ ಧನ್ಯವಾದಗಳು, ಧನ್ಯವಾದಗಳು.
ಮನದುಂಬಿ ಹೇಳುವೆವು ಧನ್ಯವಾದ, ಧನ್ಯವಾದ, ಧನ್ಯವಾದ.
ಬಸವನಗುಡಿ ನವರಾತ್ರಿ 2025ರ ಅಮೋಘ ಕಲಾವಿದರಿಗೆ ಧನ್ಯವಾದಗಳು, ಧನ್ಯವಾದಗಳು.
ಮನದುಂಬಿ ಹೇಳುವೆವು ಧನ್ಯವಾದ, ಧನ್ಯವಾದ, ಧನ್ಯವಾದ.